Hi friends, welcome to my channel. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಕಾಣ್ತಿರೋ ರೆಡ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಹಾಗೂ ನಮ್ಮ ಎಲ್ಲ ವಿಡಿಯೋಗಳನ್ನು ಮೊಟ್ಟ ಮೊದಲನೇದಾಗಿ ನೋಡೋದಕ್ಕೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಟಾಪಿಕ್ನ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಅದೇನೆಂದರೆ, ಸಾಧಾರಣವಾಗಿ ತುಂಬ ಜನ ಗಾಯಕ ಹಾಗೂ ಗಾಯಕಿಯರು ಹಾಡನ್ನ ಹಾಡ್ತಾ ಅವರು ತಮ್ಮ ಹಾಡಿನಲ್ಲೇ ಪೂರ್ತಿ ಗಮನನ ಕೊಡ್ತಾ ಒಂದು ಕೈಯಲ್ಲಿ ಮೈಕ್ ಹಿಡ್ಕೊಳ್ತಾ ಇನ್ನೊಂದು ಕೈಯಲ್ಲಿ ತಮ್ಮ ಕಿವಿಯನ್ನು ಕವರ್ ಮಾಡ್ಕೊಳ್ಳೋದನ್ನು ನಾವು ಬಹಳಷ್ಟು ಸಂದರ್ಭಗಳಲ್ಲಿ ನೋಡಿರ್ತೀವಿ. ಅದರಲ್ಲೂ ಮುಖ್ಯವಾಗಿ ಮೆಲೋಡಿ ಹಾಡನ್ನು ಹಾಡುವಾಗ ಈ ರೀತಿ ಅವರು ಮಾಡೋದನ್ನು ನೋಡಿರ್ತೀವಿ. ಆದರೆ ಹಾಡಾಡೋದಕ್ಕೂ ಮತ್ತು ಅವರು ತಮ್ಮ ಕಿವಿನ ಕವರ್ ಮಾಡ್ಕೊಳ್ಳೋದಕ್ಕೂ ಏನು ಸಂಬಂಧ ಅನ್ನೋ ಡೌಟ್ ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಬಂದೇ ಬಂದಿರುತ್ತೆ. ಆದರೆ ಇದರಿಂದ ಒಂದು ದೊಡ್ಡ ಲಾಜಿಕ್ಕೇ ಇದೆಯಂತೆ. ಸೊ ಆ ಲಾಜಿಕ್ ಏನು ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಶುರು ಮಾಡೋದಕ್ಕೂ ಮುಂಚೆ ನೀವಿನ್ನೂ ಈ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ, ಆಗಲೇ ನನಗೆ ಇಂಥ ಇನ್ನೂ ಒಳ್ಳೆ ವಿಡಿಯೋಸ್ನ ನಿಮಗಾಗಿ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಆ ಲಾಜಿಕ್ ಏನು ಅಂತ ನಾವು ತಿಳ್ಕೊಬೇಕಾದ್ರೆ ಅದಕ್ಕೂ ಮುಂಚೆ ನಾವು ನಮ್ಮ ಕನ್ನಡ ಭಾಷೆಯ ಅಕ್ಷರಗಳ ಬಗ್ಗೆ ಕೆಲವೊಂದು ಬೇಸಿಕ್ಸ್ನ ತಿಳ್ಕೊಬೇಕಾಗತ್ತೆ. ಸೊ ಅದೇನೆಂದರೆ, ನಮ್ಮ ಕನ್ನಡ ಭಾಷೆಯ ಅಕ್ಷರಗಳನ್ನು ಸ್ವರ, ವ್ಯಂಜನ, ಯೋಗವಾಹಕಗಳಾಗಿ ಡಿವೈಡ್ ಮಾಡಿರ್ತಾರೆ. ಮತ್ತು ಅದರಲ್ಲಿ ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ, ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ, ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕಗಳು ಈ ರೀತಿ ಡಿವೈಡ್ ಮಾಡಿರ್ತಾರೆ. ಸೊ ಇದರಲ್ಲಿ ಕೆಲವೊಂದು ಅಕ್ಷರಗಳನ್ನು ನಾವು ಉಚ್ಚಾರ ಮಾಡುವಾಗ ಅದಕ್ಕೆ ನಾವು ತುಂಬ ಫೋರ್ಸ್ನ ಕೊಡಬೇಕಾಗಿರಲ್ಲ. ಉದಾಹರಣೆಗೆ ಅ, ಆ, ಇ, ಈ, ಉ, ಉ ಈ ಅಕ್ಷರಗಳಿಗೆ ನಮ್ಮ ಬಾಯಿಂದ ತುಂಬ ಗಾಳಿ ಹೊರಬರಲ್ಲ. ಆದರೆ ಇನ್ನೂ ಕೆಲವೊಂದು ಅಕ್ಷರಗಳನ್ನು ನಾವು ಉಚ್ಚಾರ ಮಾಡುವಾಗ ಅದಕ್ಕೆ ನಾವು ಫೋರ್ಸ್ ಕೊಡಬೇಕಾಗತ್ತೆ. ಉದಾಹರಣೆಗೆ ಶ, ಶೆ, ಸ, ಹ ಈ ರೀತಿ ಅಕ್ಷರಗಳಿಗೆ ನಮ್ಮ ಬಾಯಿಂದ ತುಂಬ ಗಾಳಿ ಹೊರಬರುತ್ತೆ. ಆದರೆ ನಮ್ಮ ಕನ್ನಡ ಭಾಷೆಗೆ ಇರುವ ಅಡ್ವಾಂಟೇಜ್ ಏನಪ್ಪ ಅಂದರೆ, ನಮ್ಮ ಭಾಷೆಯ ಅಕ್ಷರಗಳಲ್ಲಿ ಅ, ಆ, ಇ, ಈ, ಉ, ಊ ಈ ರೀತಿ ಫೋರ್ಸ್ ಇಲ್ಲದೆ ಇರೋ ಅಕ್ಷರಗಳೇ ಜಾಸ್ತಿ ಇರೋದು. ಸೊ ಈ ರೀತಿ ಅಕ್ಷರಗಳಿರೋ ಭಾಷೆನೇ ಆಗಿರ್ಬೋದು ಅಥವಾ ಹಾಡಾಗಿರ್ಬೋದು ಕೇಳೋದಕ್ಕೆ ತುಂಬ ಮಧುರವಾಗಿರುತ್ತೆ. ಅದನ್ನು ಇನ್ನಷ್ಟು ಮಧುರವಾಗಿ ಆಡೋದಕ್ಕೆ ಶೆ, ಶ, ಸ, ಹ ಈ ರೀತಿ ಅಕ್ಷರಗಳು ಇರೋ ಪದಗಳನ್ನು ಕೂಡ ಅವರು ಫೋರ್ಸ್ ಇಲ್ಲದೆ ಆಡೋದಕ್ಕೆ ಗಾಯಕರು ಪ್ರಯತ್ನಿಸ್ತಾರೆ. ಸೊ ಅದಕ್ಕೋಸ್ಕರನೇ ಹಾಡು ಹಾಡುವಾಗ ತಮ್ಮ ಕಿವಿಯನ್ನು ಮುಚ್ಚಿ ಹಾಡು ಹಾಡ್ತಾರೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಾಟ್ಸಪ್ ಹಾಗೂ ಫೇಸ್ಬುಕ್ ಮುಖಾಂತರ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಾನೇನ ಹೊರಡ್ತಾ ಇದ್ದೀನಿ. ಇಷ್ಟೊತ್ತು ನಿಮ್ಮೊಂದಿಗೆ ಇದ್ದದ್ದು ನಾನು ನಿಮ್ಮ Srinath Naik. ನಾನು ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.